ಎನ್‌ಐಎ ನ್ಯಾಯಾಲಯದಿಂದ ಶಿಕ್ಷೆಗೆ ಒಳಗಾದ ಕಾಶ್ಮೀರಿ ಪ್ರತ್ಯೇಕತಾವಾದಿ ನಾಯಕಿ ಆಸಿಯಾ ಅಂದ್ರಾಬಿ ಯಾರು ಗೊತ್ತಾ? ಯುಪಿಎ ಸರ್ಕಾರವು ಆಸಿಯಾ ಅಂದ್ರಾಬಿಗೆ ನೀಡಿದ ರಾಜಾತಿಥ್ಯ ಏನು? ಕಾಶ್ಮೀರಿ ಪ್ರತ್ಯೇಕತಾವಾದಿ ನಾಯಕರನ್ನ ಈಗಿನ ಕೇಂದ್ರ ಸರ್ಕಾರ ಹೆಡೆಮುರಿ ಕಟ್ತಾ ಇರುವಂತಹ ಬಗೆ ಹೇಗೆ? ಸ್ನೇಹಿತರೆ, ಮೊನ್ನೆ ಮಕರ ಸಂಕ್ರಾಂತಿಯ ದಿನದಂದು ಅಂದರೆ ಜನವರಿ 14ರಂದು ದೆಹಲಿಯ ಎನ್‌ಐಎ ನ್ಯಾಯಾಲಯವು ಕಾಶ್ಮೀರದ ಮಹಿಳಾ ಪ್ರತ್ಯೇಕತಾವಾದಿ ನಾಯಕಿ ಆಸಿಯಾ ಅಂದ್ರಾಬಿ ಮತ್ತು ಆಕೆಯ ಇಬ್ಬರು ಸಹಚರರಾದ ಸೋಫಿ ಫೆಹ್ಮಿದಾ ಮತ್ತು ನಹೀದಾ ನಸ್ರೀನ್ ಅವರನ್ನ ಯುಎಪಿಎ ಪ್ರಕರಣದ ಅಡಿಯಲ್ಲಿ ದೋಷಿಗಳು ಎಂದು ತೀರ್ಪು ನೀಡಿದೆ. 2019ರಲ್ಲಿ ಜಮ್ಮು ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನು ರದ್ದುಗೊಳಿಸಿದ ನಂತರ ಶಿಕ್ಷೆಗೆ ಒಳಗಾದ ಎರಡನೇ ಕಾಶ್ಮೀರಿ ಪ್ರತ್ಯೇಕತಾವಾದಿ ನಾಯಕಿಯಾಗಿದ್ದಾರೆ. ಈ ಮೊದಲು ಕಾಶ್ಮೀರಿ ಪಂಡಿತರ ನರಮೇಧವನ್ನು ನಡೆಸಿದ ಭಯೋತ್ಪಾದಕರಲ್ಲಿ ಒಬ್ಬನಾದ ಪ್ರತ್ಯೇಕತಾವಾದಿ ನಾಯಕ ಯಾಸಿನ್ ಮಲಿಕ್ 2022ರಲ್ಲಿ ಶಿಕ್ಷೆಗೆ ಒಳಗಾಗಿದ್ದ. ಆಸಿಯಾ ಅಂದ್ರಾಬಿ ಯಾರು? ಆಸಿಯಾ ಅಂದ್ರಾಬಿ ಕಾಶ್ಮೀರಿ ಪ್ರತ್ಯೇಕತಾವಾದಿ ನಾಯಕಿಯಾಗಿದ್ದರು. ಮಹಿಳಾ ಸುಧಾರಣೆಯ ಹೆಸರಿನಲ್ಲಿ ಪ್ರತ್ಯೇಕತಾವಾದಿ ಚಟುವಟಿಕೆ ನಡೆಸ್ತಾ ಇದ್ದಂತಹ ದುಖ್ತರನ್ ಐ ಮಿಲ್ಲತ್ ಎಂಬ ಸಂಘಟನೆಯ ಸ್ಥಾಪಕಿ. ಈ ಸಂಘಟನೆಯನ್ನ 2018ರಲ್ಲಿ ಕೇಂದ್ರ ಸರ್ಕಾರ ಒಂದು ಭಯೋತ್ಪಾದಕ ಸಂಘಟನೆ ಎಂದು ಘೋಷಿಸಿ ನಿಷೇಧ ಮಾಡಿತ್ತು. ಆಸಿಯಾ ಅಂದ್ರಾಬಿ ಈ ಸಂಘಟನೆಯನ್ನ 1985ರಲ್ಲಿ ಸ್ಥಾಪನೆ ಮಾಡಿದರು. 1991ರಲ್ಲಿ ಕಾಶ್ಮೀರಿ ಮಹಿಳೆಯರಿಗೆ ಮುಸುಕು ಕಡ್ಡಾಯ ಎಂಬ ಅಭಿಯಾನವನ್ನ ಈಕೆಯ ಸಂಘಟನೆ ನಡೆಸುತ್ತೆ. 1990ರಲ್ಲಿ ಕಣಿವೆಯ ಉಗ್ರಗಾಮಿ ಕಮಾಂಡರ್ಗಳಲ್ಲಿ ಒಬ್ಬನಾದ ಆಶಿಕ್ ಹುಸೇನ್ ಫಕ್ತು ಎಂಬಾತನನ್ನ ವಿವಾಹವಾಗುತ್ತಾರೆ. ಫಕ್ತು ಪ್ರಸ್ತುತ ಜೀವಾವಧಿ ಶಿಕ್ಷೆಗೆ ಒಳಗಾಗಿ ಜೈಲಿನಲ್ಲಿದ್ದಾನೆ. 1993ರಲ್ಲಿ ಸಾರ್ವಜನಿಕ ಸುರಕ್ಷತಾ ಕಾಯ್ದೆಯ ಅಡಿಯಲ್ಲಿ ಮೊದಲ ಬಾರಿಗೆ ಈಕೆಯ ಬಂಧನ ಆಗುತ್ತೆ. 13 ತಿಂಗಳುಗಳ ಕಾಲ ಜೈಲಿನಲ್ಲಿದ್ದಂತಹ ಈಕೆ ಹೊರಬಂದು ಮತ್ತದೇ ಪ್ರತ್ಯೇಕತಾವಾದಿ ಚಟುವಟಿಕೆಯಲ್ಲಿ ತೊಡಗಿಕೊಳ್ತಾಳೆ. ಯುಪಿಎ ಸರ್ಕಾರದ ಅವಧಿಯಲ್ಲಿ ಪಾಕಿಸ್ತಾನ ಸಲಹೆಗಾರರನ್ನ ದೆಹಲಿಯಲ್ಲಿ ಭೇಟಿ ಮಾಡುವ ಅವಕಾಶ ಕಲ್ಪಿಸಲಾಗಿತ್ತು. ಹೌದು, ಯುಪಿಎ ಸರ್ಕಾರದ ಅವಧಿಯಲ್ಲಿ ಅಂದರೆ 2013ರಲ್ಲಿ ಆಸಿಯಾ ಅಂದ್ರಾಬಿಗೆ ಪಾಕಿಸ್ತಾನದ ಕಾಶ್ಮೀರ ವ್ಯವಹಾರಗಳ ಸಲಹೆಗಾರನಾದಂತಹ ಸರ್ತಾಜ್ ಅಜೀಜ್ನನ್ನ ನವದೆಹಲಿಯಲ್ಲಿ ಭೇಟಿ ಮಾಡುವಂತಹ ಅವಕಾಶವನ್ನು ಕಲ್ಪಿಸಲಾಗಿತ್ತು. ಈ ಭೇಟಿಯಲ್ಲಿ ಆಕೆ ಭಯೋತ್ಪಾದನಾ ಚಟುವಟಿಕೆಯಲ್ಲಿ ಬಂಧಿತರಾಗಿದ್ದ ತನ್ನ ಇಬ್ಬರು ಸಹೋದರ ಸಂಬಂಧಿಗಳನ್ನ ಪಾಕಿಸ್ತಾನ ಸರ್ಕಾರವು ಬಿಡುಗಡೆ ಮಾಡುವಂತೆ ಮನವಿ ಮಾಡಿಕೊಂಡಿದ್ದರು. ಪಾಕಿಸ್ತಾನದ ಪ್ರಧಾನಿಯಾಗಿದ್ದಂತಹ ನವಾಜ್ ಶರೀಫ್ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿರುವಷ್ಟು ಆಪ್ತೆಯಾಗಿದ್ದಳು ಎಂದು ಮೂಲಗಳು ತಿಳಿಸುತ್ತೆ. 2015ರಲ್ಲಿ ನವಾಜ್ ಶರೀಫ್ ಆಕೆಯನ್ನ ಕಾಶ್ಮೀರದ ವಿಚಾರದಲ್ಲಿ ಪಾಕಿಸ್ತಾನದ ಪರ ನಿಲುವು ವ್ಯಕ್ತಪಡಿಸಿದ್ದಕ್ಕೆ ಬಹಿರಂಗವಾಗಿ ಹೊಗಳಿ ಪತ್ರವನ್ನು ಬರೆದಿದ್ದರು. ಕಾಶ್ಮೀರಿ ಪ್ರತ್ಯೇಕತಾವಾದಿ ನಾಯಕರನ್ನ ಈಗಿನ ಕೇಂದ್ರ ಸರ್ಕಾರ ಹೇಗೆಲ್ಲ ಹೆಡೆಮುರಿ ಕಟ್ಟಿದೆ? ಈಗಾಗಲೇ ಹೇಳಿದ ಹಾಗೆ ಜಮ್ಮು ಕಾಶ್ಮೀರ ಲಿಬರೇಷನ್ ಫ್ರಂಟ್ GKLF ನಾಯಕ ಭಯೋತ್ಪಾದಕ ಯಾಸಿನ್ ಮಲಿಕ್ಗೆ ಜೀವಾವಧಿ ಶಿಕ್ಷೆಯಾಗಿದೆ. ದುಖ್ತರನ್ ಇ ಮಿಲ್ಲತ್ ಸಂಘಟನೆಯ ಸ್ಥಾಪಕಿ ಆಸಿಯಾ ಅಂದ್ರಾಬಿಯನ್ನ ಎನ್‌ಐಎ ನ್ಯಾಯಾಲಯ ದೋಷಿ ಎಂದು ತೀರ್ಪು ನೀಡಿದೆ. ಇನ್ನೊಂದು ಕಾಶ್ಮೀರ ಪ್ರತ್ಯೇಕತಾವಾದಿ ಸಂಘಟನೆಯಾದಂತಹ ಡೆಮೊಕ್ರೆಟಿಕ್ ಫ್ರೀಡಂ ಪಾರ್ಟಿಯ ಶಬೀರ್ ಶಾನನ್ನ ಮನಿ ಲಾಂಡರಿಂಗ್ ಮತ್ತು ಯುಎಪಿಎ ಪ್ರಕರಣದ ಅಡಿಯಲ್ಲಿ 2017ರಲ್ಲಿ ಬಂಧನ ಮಾಡಲಾಗಿದೆ. ಜಮ್ಮು ಕಾಶ್ಮೀರದ ಮುಸ್ಲಿಂ ಲೀಗ್ನ ನಾಯಕ ಮಸರತ್ ಆಲಂ ಭಟ್ನನ್ನ 2015ರಲ್ಲಿ inciting violence and terror funding ಪ್ರಕರಣದಲ್ಲಿ ಬಂಧನ ಮಾಡಲಾಗಿದೆ. ಎಂಎಲ್ಜಿಕೆ ಸಂಘಟನೆಯನ್ನ 2023ರಲ್ಲಿ ನಿಷೇಧ ಮಾಡಲಾಗಿದೆ. ಜಮ್ಮು ಕಾಶ್ಮೀರ ನ್ಯಾಷನಲ್ ಫ್ರಂಟ್ನ ನಾಯಕ ನಯೀಂ ಖಾನ್ನನ್ನ ಟೆರರ್ ಫಂಡಿಂಗ್ ಪ್ರಕರಣದಲ್ಲಿ 2017ರಲ್ಲಿ ಬಂಧನ ಮಾಡಲಾಗಿದೆ ಮತ್ತು ವಿಚಾರಣೆಯೂ ಕೂಡ ನಡೀತಾ ಇದೆ. ತೆಹ್ರೀನ್ ಇ ಹುರಿಯತ್ ಸಂಘಟನೆಯ ನಾಯಕ ಅಲ್ತಾಫ್ ಅಹ್ಮದ್ ಶಾನನ್ನ 2017ರಲ್ಲಿ ಬಂಧನ ಮಾಡಲಾಗಿತ್ತು ಮತ್ತು 2022ರಲ್ಲಿ ಆತ ಪೊಲೀಸ್ ಕಸ್ಟಡಿಯಲ್ಲೇ ಮರಣವನ್ನು ಹೊಂದಿದ್ದ. ಜಿಕೆಎಲ್ಎಫ್ನ ಇನ್ನೊಬ್ಬ ನಾಯಕ, ನೂರಾರು ಕಾಶ್ಮೀರಿ ಪಂಡಿತರ ನರಮೇಧಕ್ಕೆ ಕಾರಣನಾಗಿದ್ದಂತಹ ಫಾರೂಕ್ ಅಹ್ಮದ್ ದಾರ್ ಟೆರರ್ ಫಂಡಿಂಗ್ ಮತ್ತು ಪಂಡಿತರ ನರಮೇಧ ಪ್ರಕರಣವನ್ನ ರಿಓಪನ್ ಮಾಡಲಾಗಿದೆ. ಆಲ್ ಪಾರ್ಟೀಸ್ ಹುರಿಯತ್ ಕಾನ್ಫರೆನ್ಸ್ ಸಂಘಟನೆಯ ನಾಯಕ ಮಿರ್ವೈಸ್ ಉಮರ್ ಫಾರೂಕ್ನನ್ನ 2023ರಲ್ಲಿ ಬಂಧನ ಮಾಡಿ ಗೃಹ ಬಂಧನದಲ್ಲಿ ಇಡಲಾಗಿದೆ. ಈಗಿನ ಕೇಂದ್ರ ಸರ್ಕಾರವು ಭಯೋತ್ಪಾದನೆ ಮತ್ತು ಪ್ರತ್ಯೇಕತಾವಾದಿ ಚಟುವಟಿಕೆಯ ವಿರುದ್ಧ ಝೀರೋ ಟಾಲರೆನ್ಸ್ ನೀತಿಯನ್ನು ಅನುಸರಿಸ್ತಾ ಬಂದಿದೆ. ಇದರ ಪರಿಣಾಮವಾಗಿಯೇ ಕಾಶ್ಮೀರದಲ್ಲಿ ಪ್ರತ್ಯೇಕತಾವಾದದ ಚಟುವಟಿಕೆಗಳು ಡ್ರಾಸ್ಟಿಕಲಿ ಕಡಿಮೆಯಾಗುತ್ತಾ ಇದೆ ಮತ್ತು ಪ್ರತ್ಯೇಕತಾವಾದಿ ಭಾರತ ವಿರೋಧಿ ನಾಯಕರನ್ನ ಹೆಡೆಮುರಿ ಕಟ್ಟುವ ಕಾರ್ಯ ಭರದಿಂದ ಸಾಗುತ್ತಾ ಇದೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.